ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತಾಲವೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೆ, ಮಳೆನೇಕೆ ತಾರಲಿಲ್ಲ ಮಿಂಚು ಮಾಯೆ ಅಷ್ಟೇ, ಮಳೆನೇಕೆ ತಾರಲಿಲ್ಲ ಮಿಂಚು ಮಾಯೆ ಅಷ್ಟೇ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಇದನ್ನರಿತು ಭೀಮನು ತನ್ನ ಓದಿನ ದಾಹವನ್ನು ಎತ್ತಿಸಿಕೊಂಡನು. ಕಾರಣ, ಸಮಾಜದಲ್ಲಿ ಏನಾದರೂ ಬದಲಾವಣೆ ತರಬೇಕು, ಈ ಜಾತಿ ಸಮಾನತೆಯನ್ನ ಎತ್ತಿ ತೋರಿಸಬೇಕು, ಹೇಗಾದರೂ ಮಾಡಿ ನಾನು ವಿದ್ಯಾವಂತನಾಗಬೇಕು ಎನ್ನುವ ಹಂಬಲ ಅವನ ಮನಸ್ಸಿನಲ್ಲಿ ತುಂಬಿದೆಯಂತೆ. ಆತ ಆ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಂತ ಚೆನ್ನಾಗಿ ಓದಿ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣನಾಗಿದ್ದಾನಂತೆ. ಆ ಮಗುವನ್ನ ಏನು ಇಡೀ ಓಣಿಯ ಅಕ್ಕಪಕ್ಕದ ಎಲ್ಲ ಬಂಧು ಬಾಂಧವರು ಹೊಗಳಿದ್ದಾರೆ, ಭೀಮನನ್ನ ಸಂತೋಷಪಟ್ಟಿದ್ದಾರೆ. ಗುರುಗಳು ಕೂಡ ಆತನನ್ನು ಕಂಡು ಆಶೀರ್ವಾದ ಮಾಡಿದರಂತೆ. ಹೀಗಿರುವಾಗ ಪ್ರೀತಿ ತುಂಬಿದ ಗುರುಗಳು ಒಂದು ಕಡೆ ಮತ್ತು ತನ್ನ ಬಂಧು ಬಾಂಧವರು ಪ್ರೀತಿ ಉಣಿಸಿ ಈತನನ್ನು ಕಾಣುತ್ತಿರುವ ರೀತಿ, ಒಂದು ದಿನ ಸತಾರ ಹೈಸ್ಕೂಲ್ಗೆ ಈತ ಸೇರಿಕೊಂಡಿದ್ದಾನಂತೆ. ಸತಾರಲ್ಲಿ ಈತನ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದಾನೆ. ಅಲ್ಲಿ ಒಬ್ಬ ಗುರುಗಳು, ಅಂಬೇಡ್ಕರ್ ಅನ್ನುವ ಗುರುಗಳು ಈತನಿಗೆ ಬಹಳ ಹತ್ತಿರವಾದರು. ಏನೋ ಒಂದು ರೀತಿಯ ಆಕರ್ಷಣೆ ಆತನನ್ನ ಕಂಡರೆ, ಆತನ ಬುದ್ಧಿ ಮಟ್ಟವನ್ನು ನೋಡಿದರೆ, ಜ್ಞಾನವನ್ನು ಕಂಡರೆ ಅಪಾರವಾದ ಪ್ರೀತಿ. ಆ ಮಗುವನ್ನ ಆ ಸತಾರ್ ಹೈಸ್ಕೂಲ್ಗೆ ಈತನ ಭೀಮನ್ ಭೀಮಾ ಎಂದು ಹೆಸರಿದ್ದುದನ್ನ ಅಂಬೇಡ್ಕರ್ ಗುರುಗಳು ಅಂಬಾವಾಡೆಯ ಹುಡುಗನಾಗಿದ್ದುದರಿಂದ ಈತನನ್ನ ಅಂಬೇಡ್ಕರ್ ಅಂತ ನೋಂದಾಯಿಸಿಕೊಂಡರಂತೆ. ಅಂದಿನಿಂದ ಆತನನ್ನ ಅಂಬೇಡ್ಕರ್ ಅಂತ ಎಲ್ಲರೂ ಕರೆಯಲು ಆರಂಭಿಸಿದ್ದಾರೆ. ಪ್ರೀತಿ ಪಾತ್ರನಾಗಿರುವಂತ ಆ ಮಗುವನ್ನ ಕಂಡರೆ ಅಂಬೇಡ್ಕರ್ ಗುರುಗಳಿಗೆ ಎಂಥ ಪ್ರೀತಿ ಅಂತಂದ್ರೆ ಒಂದೇ ತಟ್ಟೆಯಲ್ಲಿ ತಿನ್ನುವಂತಹ ಒಂದು ಮನಸ್ಸು ಮಾಡ್ತಾ ಇದ್ರಂತೆ. ಶಾಲೆಯಲ್ಲಿ ಅನ್ಯ ಜಾತಿಯ ಮಕ್ಕಳು ಈತನನ್ನು ಕಂಡರೆ ಕಿಡಿಕಾಡುತ್ತಿದ್ದರು. ಹತ್ತಿರ ಬಿಟ್ಟುಕೊಳ್ಳುತ್ತಿರಲಿಲ್ಲ, ನೀರು ಕುಡಿಯ ಬಿಡುತ್ತಿರಲಿಲ್ಲ. ಒಂದಲ್ಲ ಎರಡಲ್ಲ ಪಾಪ, ದಿನದ ಒಂದೊಂದು ಕ್ಷಣವೂ ಕೂಡ ಆ ಭೀಮ ಅಂಬೇಡ್ಕರ್ ಶಾಲೆಯಲ್ಲಿ ಅನುಭವಿಸಿದ್ದು ಜಾತಿ ನಿಂದನೆ. ಅವನೇನು ತಪ್ಪು, ನಾನು ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ದೆ ತಪ್ಪೇ ಎಂದು ಕ್ಷಣ ಕ್ಷಣಕ್ಕೂ ಕೂಡ ಮನದಲ್ಲೂ ದುಃಖ ಪಡುತ್ತಾ ವಿದ್ಯಾಭ್ಯಾಸವನ್ನ ಮುಂದುವರಿಸುತ್ತಿದ್ದಾನೆ. ಅಲ್ಲೊಂದು ದಿನ ಗುರುಗಳು ಆ ಅಂಬೇಡ್ಕರ್ ಗುರುಗಳು ಇದ್ದ ಸ್ಥಾನಕ್ಕೆ ಹೊಸ ಗುರುಗಳು ಆಗಮಿಸಿದ್ದಾರಂತೆ. ಬಂದ ಗುರುಗಳು ಭೀಮನನ್ನ ಕಂಡು, ಏನಯ್ಯ ಭೀಮ ಬಾ, ಈ ಪ್ರಶ್ನೆಗೆ ಉತ್ತರಿಸು ಬಾ, ಇಲ್ಲಿ ಬನ್ನಿ ಎಂದು ಹಲಗೆಯತ್ತ ಕರೆದರಂತೆ. ಬರುವ ಭೀಮನನ್ನು ಕಂಡು ಅನ್ಯ ಜಾತಿಯ ವಿದ್ಯಾರ್ಥಿಗಳು ಕೈಯಲ್ಲಿದ್ದ ಆ ಊಟದ ಡಬ್ಬಿಯಿಂದಲೇ ಹೊಡೆದರಂತೆ. ಅನ್ನವೆಲ್ಲ ಚೆಲ್ಲಿದೆ, ತಿನ್ನಲು ಅನ್ನವಿಲ್ಲ, ಕುಡಿಯಲು ಸರಿಯಾಗಿ ನೀರಿಲ್ಲ. ಅಯ್ಯೋ ಪಾಪಿಗಳ, ತಿನ್ನೋ ಅನ್ನವನ್ನೇ ನನಗೆ ಒಡೆದು ಬಿಟ್ರಲ್ಲ, ನಿಮಗೆ ಒಳ್ಳೆಯದಾದೀತೆ, ಅಯ್ಯೋ ಏನು ಮಾಡುವುದು ಎಂದು ಆ ಅಂಬೇಡ್ಕರ್ ಹುಡುಗ ಅಳಲಾರಂಭಿಸಿದನಂತೆ. ಇದನ್ನು ಕಂಡು ಹೇಳಿದ, ಗುರುಗಳೇ, ಯಾವ ತಪ್ಪಿಗಾಗಿ ನಮಗೆ ಈ ಶಿಕ್ಷೆ? ಗುರುಗಳು ಕೇಳಿದರು, ಯಾಕ್ರಪ್ಪ ಯಾಕೋ ಇದೆಲ್ಲ ಮಾಡಿಬಿಟ್ರಿ ಅಂತ ಅನ್ಯ ಹುಡುಗರಿಗೆ. ಅದಕ್ಕೆ ಹುಡುಗರು ಹೇಳಿದರಂತೆ, ಗುರುಗಳೇ, ಈತ ಅಸ್ಪೃಶ್ಯ, ಹಲಗೆ ಮುಟ್ಟಿದರೆ ಹಲಗೆಯ ಹಿಂದೆ ನಮ್ಮ ಊಟದ ಡಬ್ಬಿಗಳಿದ್ದವು, ಅವು ಎಲ್ಲಿ ಮಲಿನವಾಗುತ್ತೋ ಅನ್ನೋ ಕಾರಣದಿಂದ ಆತನಿಗೆ ಹೊಡೆದು ಎಂದಾಗ ಗುರುಗಳಿಗೆ ಕೋಪ ಬರ್ತಂತೆ. ಅಂಬೇಡ್ಕರ್ ಗುರುಗಳಿದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಬಹುಶಃ, ಆದ್ರೆ ಹೊಸ ಗುರುಗಳಲ್ಲವೇ, ಆತನಂದ ಆತನನ್ನ ಅಂದೇ ಆ ಶಾಲೆಯಿಂದ ಹೊರಕಳಿಸಿದ್ದಾರೆ. ಪಾಪ ಭೀಮಾ ಅತ್ತೆ ಓಡೋಡಿ ಬಂದ ತನ್ನತ್ತೆ ಭೀಮಬಾಯಿಯಲ್ಲಿಗೆ, ಅತ್ತೆ ಹೀಗಾಗೋಯ್ತು, ನನ್ನನ್ನ ಶಾಲೆಯಿಂದ ಹೊರದಬ್ಬಿಟ್ಟಿದ್ದಾರೆ. ಅಳಲಾರಂಭಿಸಿದ ಮೀರಾಬಾಯಿ, ಚಿಂತೆ ಪಡಬೇಡ ಕಂದ, ಚಿಂತೆ ಪಡಬೇಡ, ನಾನು ಹೇಳಿ ಸೇರಿಸುತ್ತೇನೆ ಎಂದು ಎಷ್ಟು ಸಮಾಧಾನ ಪಡಿಸಿದರೂ ಕೂಡ ಇಲ್ಲ, ನಾನು ಹೋಗುವುದಿಲ್ಲ ಎಂದು ಕುರಿ ಕಾಯಲು ಆರಂಭಿಸಿದ್ದಾನೆ ಭೀಮಾ. ಕುರಿಗಳನ್ನ ಕಾಯಲು ಆರಂಭಿಸಿದ್ದಾನಂತೆ. ಓದುವ ಆಸೆ ಕರಗಿತು, ಮಂಕಾಯಿತು ಎಂಬುವ ರೀತಿಯಲ್ಲಿ ಭೀಮಾಬಾಯಿ ಕೈ ಮುಗಿತು ಗುರುಗಳಲ್ಲಿ ಬೇಡಿ ಕಾಡಿ ಮತ್ತೆ ಶಾಲೆಗೆ ಸೇರಿಸಿದ್ದಾಳಂತೆ. ಅವಾಗಲೇ ಭೀಮನಿಗೆ ಅಂದಿಸಿತ್ತು, ನಾನು ಸುಮ್ಮನೆ ಕುಳಿತರೆ ಹಾಗಲ್ಲ, ಚೆನ್ನಾಗಿ ಓದಬೇಕು, ಎಲ್ಲರಿಗಿಂತ ಮುಂದೆ ಬರಬೇಕು ಅಂತ ಮನದಲ್ಲೇ ಹೇಳ್ಕೊಳ್ತಾನೆ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತಾಲವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೆ, ಮಳೆನೇಕೆ ತಾರಲಿಲ್ಲ ಮಿಂಚು ಮಾಯೆ ಅಷ್ಟೇ, ಮಳೆನೇಕೆ ತಾರಲಿಲ್ಲ ಮಿಂಚು ಮಾಯೆ ಅಷ್ಟೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಲವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ. ಈತನ ದಿಕ್ಕು ಬದಲಾಯಿಸಿದೆ. ಈ ವ್ಯವಸ್ಥೆಯನ್ನು ಕಂಡು ತನ್ನೋದುವ ಪರಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಎಡೆಬಿಡದೆ ಕಣ್ಣಿಗೆ ನಿದ್ದೆ ಇಲ್ಲದೆ ಒಂದು ಕ್ಷಣವೂ ಕೂಡ ವೃಥಾ ವ್ಯರ್ಥ ಮಾಡದೆ ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ದಾನಂತೆ ಭೀಮನು. ತನ್ನ ಅತ್ತೆಯ ಆ ಪ್ರೀತಿ ಅಮ್ಮನ ಪ್ರೀತಿಯನ್ನು ಮೀರಿಸುವಂತಿತ್ತಂತೆ. ದಾರಿದ್ರ್ಯವನ್ನು ಕಂಡು, ಮನೆಯ ಆ ಬಡತನವನ್ನು ಕಂಡು ಒಂದು ದಿನ ಭೀಮ ಅತ್ತೆ ಕೂಡಿಟ್ಟ ಹಣದ ಗಂಟನ್ನು ಕಂಡನಂತೆ. ಅವನಲ್ಲಿ ಮನಃಪರಿವರ್ತನೆಗೆ ಈ ಒಂದು ನಿದರ್ಶನ ಹೇಳ್ತಾ ಇದ್ದೇನೆ. ಒಂದು ದಿನ ಬಡತನಲ್ಲಿ ಬೆಂದು ಹೋಗಿರುವ ತನ್ನ ದಾರಿದ್ರ್ಯವನ್ನು ಕಂಡು ಶಾಲೆಯನ್ನು ಬಿಟ್ಟು ಮುಂಬೈಗೆ ಹೋಗಿ ಓದಿ ಚೆನ್ನಾಗಿ ಅಥವಾ ಕೆಲಸಕ್ಕೆ ಸೇರಬೇಕೆಂದು ಮುಂಬೈಗೆ ಹೋಗಲು ಯೋಚಿಸಿದ. ಆತನಲ್ಲಿ ಹಣವಿಲ್ಲ, ಒಂದು ಬಿಡಿಗಾಸಿಲ್ಲ. ತನ್ನ ಅತ್ತೆ ಮೀರಾಬಾಯಿ ಕೂಡಿಟ್ಟಿದ್ದ ಹಣದ ಗಂಟನ್ನು ನೋಡಿದ್ದಾನಂತೆ. ಅದನ್ನು ತೆಗೆದುಕೊಂಡ, ಹೊರಗೆ ಬಂದ. ಬಂದು ಹಣದ ಗಂಟನ್ನು ನೋಡಿದ. ನೋಡಿದರೆ ಪಾಪ ಒಂದೇ ಒಂದು ಕಾಸಿದೆ. ಅದರಲ್ಲಿ ಮುಂಬೈಯೆಲ್ಲ ಪಕ್ಕದಾಗಿರೋ ಹಳ್ಳಿಗೂ ಕೂಡ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಯೋಚನೆ ಮಾಡಿದ, ಅಯ್ಯೋ ನಾನೆಂತ ಪಾಪಿ, ತಾಯಿ ಪ್ರೀತಿಗಿಂತಲೂ ಹೆಚ್ಚಾಗಿ ನನ್ನನ್ನು ಸಾಕುವಂತ ಅತ್ತೆ ಹಣವನ್ನು ಕದ್ದು ಬಿಟ್ಟೆನಲ್ಲ ಎಂದು ಭೀಮ ಮಮ್ಮಲ ಮರುಗಿದ ಪಾಪ ಓಡಿ ಬಂದು ತನ್ನ ಅತ್ತೆ ಮೀರಾಬಾಯಿಯಲ್ಲಿ ಕೈ ಮುಗಿದು ಕ್ಷಮೆ ಯಾಚಿಸಿದ್ದಾನೆ. ಅತ್ತೆ, ನಾನೆಂತ ಕೆಲಸ ಮಾಡಿಬಿಟ್ಟೆ, ಮುಂಬೈಗೆ ಹೋಗ್ಬೇಕು ಅಂತ ನಿನ್ನ ಹಣದ ಗಂಟನ್ನು ಕದ್ದು ಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡು, ನನ್ನಂತ ಪಾಪಿ ನಿಲ್ಲ ಅಂತ ಆ ಭೀಮ ತನ್ನ ಅತ್ತೆಯಲ್ಲಿ ಕ್ಷಮೆ ಯಾಚಿಸಿದ್ದಾನಂತೆ. ಹೀಗಿರುವಾಗ ತನ್ನ ತಂದೆ ಇನ್ನೊಂದು ಮದುವೆಯಾಗಲು ಯೋಚನೆ ಮಾಡಿದ.
ಈ ಭೀಮನ ತಾಯಿ ತೀರಿಕೊಂಡ ನಂತರ ಒಂದಷ್ಟು ವರ್ಷಗಳ ಕಾಲ ಸುಮ್ಮನಿದ್ದ ಆ ರಾಮ್ಜಿ ಸತ್ಪಾಲ್ ಇನ್ನೊಂದು ಮದುವೆಯ ನಿರ್ಧಾರ ಮಾಡಲು ಅಮ್ಮನ ಜಾಗಕ್ಕೆ ತಾಯಿ ಬಂದರೆ ತಂದೆಯ ಪ್ರೀತಿ ಸಿಗಲಾರದು ಎಂದು ಅಂಬೇಡ್ಕರರು ವ್ಯಾಕುಲಗೊಂಡರಂತೆ ಚಿಂತೆಗೊಳಗಾದರು. ಆದರೂ ಕೂಡ ರಾಮ್ಜಿ ಸತ್ಪಾಲ್ ಇನ್ನೊಂದು ಮದುವೆಯನ್ನು ಹಾಕಿಬಿಡ್ತಾನೆ. ಆ ಕುಟುಂಬವನ್ನು ಕರೆದುಕೊಂಡು ಮುಂಬೈಗೆ ಹೊರಡಬೇಕು. ಅಷ್ಟರಲ್ಲಿ ಈ ಅಂಬೇಡ್ಕರ್ ತನ್ನ ಹೈಸ್ಕೂಲ್ ಅನ್ನು ಮುಗಿಸಿ ಪಾಸ್ ಆಗಿದ್ದಾರೆ. ಎಲ್ಲ ಜನರು ಕೂಡ ಅಂಬೇಡ್ಕರ್ ಗುರುಗಳಾದಿಯಾಗಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಆ ಕುಟುಂಬದೊಂದಿಗೆ ಮತ್ತೆ ಈ ರಾಮ್ಜಿ ಸತ್ಪಾಲ್ ಮತ್ತು ತನ್ನ ಮಗ ಭೀಮರಾವ್ ಮತ್ತು ಮಕ್ಕಳನ್ನು ಕರೆದುಕೊಂಡು, ಆ ಭೀಮನ ಮಲ್ತಾಯಿಯನ್ನು ಕರೆದುಕೊಂಡು ಮುಂಬೈನ ಆಗಮಿಸಿದ್ದಾರೆ, ಪ್ರವೇಶ ಮಾಡಿದ್ದಾರಂತೆ. ಹಾಗಿರುವಾಗ ಅಂಬೇಡ್ಕರರು ಆಶಿಸಿದ ಹಾಗೆ ನಡೆಯಲಿಲ್ಲ. ತಾಯಿಯ ಸ್ಥಾನಕ್ಕೆ ಮಲತಾಯಿ ಬಂದರು, ಎದೆಗುಂದದೆ ವಿದ್ಯೆ ದಾನವ ಪಡೆದ ಭೀಮ ಮಂಕಾದಂತೆ ಭೀಮರಾವು ಮಂಕಾಗದಂತೆ ಸದಾ ಸರ್ವದಾ ವಿದ್ಯೆ ಜ್ಞಾನ ಅನ್ನುವುದನ್ನ ನಂಬಿ ಆತ ಒಳ್ಳೆಯ ತೇರ್ಗಡೆಯನ್ನ ಹೊಂದಿದ್ದಾನೆ. ಆ ಮಗುವನ್ನು ಕರೆದುಕೊಂಡು ಕುಟುಂಬ ಸಮೇತ ಮುಂಬೈಗೆ ಆಗಮಿಸಿದ್ದಾರಂತೆ. ನುಡಿಸ್ಬೇಕು, ನಿಮ್ಗೆಲ್ಲ ಶ್ರುತಿ ಕೊಡಬೇಕು. ಅದೇ ಶ್ರುತಿ ಒಂಚೂರು ನುಡಿಸ್ತಾ ಇದ್ರೆ ಹ್ಮ್ ನಮಿಸಿರಿ ಇದು ಅಂಬೇಡ್ಕರ್ ಇವರು ಶರಣು ಹೇಳಿರಯ್ಯ. ನಮ್ಮೆಸಿರಿ ಇದು ಅಂಬೇಡ್ಕರ್ ಇವರು ಶರಣು ಹೇಳಿರಯ್ಯ. ಜಾತಿಯ ಬುದ್ಧಿಯ ಮನದಲ್ಲಿ ಹೊತ್ತು, ಜಾತಿಯ ಬುದ್ಧಿಯ ಮನದಲ್ಲಿ ಹೊತ್ತು ಬೆಂದು ಬಂದವರು ಇವರು, ಬೆಂದು ಬಂದವರು ಇವರು. ನಮ್ಮೆಸರೆ ಇದು ಅಂಬೇಡ್ಕರ್ ಇವರು ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ.
ಜಾತಿಯನ್ನು ಹೂತು ಬಿಡಲು ಮನದಲ್ಲಿ ಇಚ್ಛಿಸಿದ, ಜಾತಿಯನ್ನು ಹೂತು ಬಿಡಲು ಮನದಲ್ಲಿ ಇಚ್ಛಿಸಿದ, ಜ್ಞಾನದಾನವ ಹೆಚ್ಚಿಸಿಕೊಂಡು ಜ್ಞಾನಿಯಾದವ ಇವನು ಜ್ಞಾನಿಯಾದವ. ನಮಿಸಿರಿ ಇದೋ ಅಂಬೇಡ್ಕರ್ ಇವರು, ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ, ಶರಣು ಹೇಳಿರಯ್ಯ. ಅಂಬೇಡ್ಕರ್ ಅವರನ್ನು ಆ ಮುಂಬೈನ ಲೋವರ್ ಪರೇಲ್ ಅನ್ನುವಂಥ ಒಂದು ನಗರದಲ್ಲಿ ಬಹಳ ಪ್ರಸಿದ್ಧವಾದ ಶಾಲೆ ಆ ಎಲ್ವಿನ್ಸ್ಟನ್ ಅನ್ನುವಂಥ ಶಾಲೆಗೆ ಸೇರಿಸಿದ್ದಾರಂತೆ. ಎಲ್ವಿನ್ಸ್ಟನ್ ಅನ್ನುವಂಥ ಶಾಲೆಗೆ ಸಾವಿರದ ಒಂಬೈನೂರ ಏಳು ಈತ ಮೆಟ್ರಿಕ್ಯುಲೇಷನ್ ಅನ್ನ ಉತ್ತಮ ದರ್ಜೆಯಲ್ಲಿ ಪಾಸಾಗಿದ್ದಾನಂತೆ ಆ ಮುಂಬೈ ನಗರದಲ್ಲಿ. ಮೊದಲ ಬಾರಿ ಒಬ್ಬ ದಲಿತ ಹುಡುಗ ಉತ್ತಮ ದರ್ಜೆಯಲ್ಲಿ ಮೆಟ್ರಿಕ್ಯುಲೇಷನ್ ಪಾಸಾದವನು ಎಂದು ಗುರುಗಳು, ಅಂಬೇಡ್ಕರ್ ಗುರುಗಳು ಬಹಳ ಪ್ರೀತಿಯಿಂದ ಈತನನ್ನ ಅಭಿನಂದಿಸಿದ್ದಾರಂತೆ. ಕೇಲುಸ್ಕರ್ ಅನ್ನುವಂಥ ಗುರುಗಳು ಎಸ್ ಕೆ ಜೋಗಲೆಯವರ ಅಧ್ಯಕ್ಷತೆಯಲ್ಲಿ ಭೀಮನನ್ನ ಬಹಳ ದೊಡ್ಡದಾಗಿ ಅಭಿನಂದಿಸಿದ್ದಾರೆ. ಎಲ್ಲರೂ ಸೇರಿ ಆನಂದ ಪಟ್ಟಿದ್ದಾರೆ. ತನ್ನ ಮೆಟ್ರಿಕ್ಯುಲೇಷನ್ ಪಾಸಾದ ನಂತರ ರಾಮ್ಜಿ ಸಕ್ಪಾಲ್ ಯೋಚನೆ ಮಾಡಿದ, ಮಗನಿಗೆ ಮದುವೆ ಮಾಡಬೇಕು ಅಂತ. ಅದೇಳು ವರ್ಷಗಳಾಗಿದೆ, ಮಗನಿಗೆ ಒಂದು ವರವನ್ನು ಹುಡುಕಿ ಮದುವೆ ಮಾಡೋಣ ಎಂದು ಯೋಚನೆ ಮಾಡಿದ್ದಾರಂತೆ ರಾಮ್ಜಿ ಸಕ್ಪಾಲ್. ಆಗ ದಾಪೋಲಿಯಾದ ವಾಲಂಕರ್ ಮನೆತನದ ಒಂಬತ್ತು ವರ್ಷದ ಒಂದು ಹೆಣ್ಣು ಹೆಣ್ಣು ಮಗುವನ್ನು ನೋಡಿದ್ದಾರೆ. ಆ ತಾಯಿಯೇ ರಮಾಬಾಯಿ. ಒಂಬತ್ತು ವರ್ಷದ ಮಗು ಹದಿನೇಳು ವರ್ಷದ ಅಂಬೇಡ್ಕರ್ ಅವರಿಗೆ ತಂದು ಮದುವೆ ಮಾಡಲು ಯತ್ನಿಸಿದ್ದಾರೆ. ಅಂದು ಮದುವೆ ಎಂದರೆ ಆಡಂಬರವಲ್ಲ, ಇವರಲ್ಲಿ ಹಣವಿಲ್ಲ ಸಾಕಷ್ಟು. ಮುಂಬೈ ಜಾಗದಲ್ಲಿ ಒಂದು ಮಾರುಕಟ್ಟೆ ಇತ್ತಂತೆ. ಆ ಮಾರುಕಟ್ಟೆಯಲ್ಲಿ ಮೀನುಗಳನ್ನು ಮಾರ್ತಾ ಇದ್ರಂತೆ ಬೆಳಗಿಂದ ಸಂಜೆ ತನಕ. ರಾತ್ರಿಯಾದ ನಂತರ ಮಾರುಕಟ್ಟೆ ಖಾಲಿ ಆಗ್ತಾ ಇತ್ತು. ಆ ಖಾಲಿ ಜಾಗದಲ್ಲಿ ರಾತ್ರೋರಾತ್ರಿ ಅಂಬೇಡ್ಕರ್ ಅವರಿಗೆ ಆ ರಮಾಬಾಯಿಯ ಜೊತೆ ಮದುವೆಯನ್ನು ಮಾಡಿಸಿದ್ದಾರೆ. ಭೀಮರಾವ್ ಅಂಬೇಡ್ಕರ್, ಭೀಮ ಹೋಗಿ ಅಂಬೇಡ್ಕರ್ ಆಗಿ ಈ ಭೀಮರಾವ್ ಅಂಬೇಡ್ಕರ್ ಮದುವೆಯಾಗಿ ಗೃಹಸ್ಥಾಶ್ರಮಕ್ಕೆ ಪಾದಾರ್ಪಣೆ ಮಾಡಿದ್ದಾನೆ.
ಆದರೆ ಈತನಿಗೆ ಸಂಸಾರ, ಕುಟುಂಬ, ಈ ಬಡತನ, ದಾರಿದ್ರ್ಯ ಇದೆಲ್ಲವನ್ನ ಕಂಡು ಬೇಸತ್ತು ಹೋಗಿದ್ದ. ಆತನಿಗೊಂದೇ ಗುರಿ ಇದ್ದದ್ದು, ಓದಬೇಕು, ಓದಬೇಕು, ಓದಬೇಕು ಅಂತ. ಆ ಭೀಮರಾವನ ಭೌತಿಕ ಹಸುವನ್ನು ಕಂಡು ತಂದೆ ರಾಮ್ಜಿ ಸಕ್ಪಾಲ್ ಅವರು ಸಾಕಷ್ಟು ಪುಸ್ತಕಗಳನ್ನು ತಂದು ಮನೆ ತುಂಬ ಇರಿಸಿದ್ದಾರಂತೆ. ಅವನ ಜ್ಞಾನದ ದಾಹವನ್ನು ತೀರಿಸಲು ಅವನಿಗೆ ಬೇಕಾದ ಪುಸ್ತಕಗಳನ್ನು ತಂದು ಮನೆಯಲ್ಲಿಟ್ಟಿದ್ದಾರಂತೆ. ಇದ್ದ ಒಂದು ಕೊಠಡಿಯಲ್ಲೇ ಆತನ ವಿದ್ಯಾಭ್ಯಾಸ ಮುಂದುವರೆದಿದೆ. ದಾರಿದ್ರ್ಯವನ್ನು ಬಿಡ ಬಿಟ್ಟಿರಲಿಲ್ಲ. ಅದೇ ಮುಂಬೈಯಲ್ಲಿ ಎಲ್ಫಿನ್ಸ್ಟನ್ ಕಾಲೇಜಿಗೆ ಸೇರಿಸಿದ್ದಾರಂತೆ ಭೀಮರಾವ್ ಅಂಬೇಡ್ಕರ್ನನ್ನ. ನೋಡಿ, ಒಂದು ತರಗತಿ ಕೂಡ ನಪಾಸಾಗದೆ, ಎಲ್ಲೂ ಕೂಡ ಜನಮನ್ನಣೆ ಗಳಿಸದೆ, ಗುರುಗಳಿಗೆ ಅಸಮಾಧಾನ ವ್ಯಕ್ತಪಡಿಸದೆ, ಈತ ಕ್ಷಣ ಕ್ಷಣಕ್ಕೂ ಕೂಡ ದಿನದಿಂದ ದಿನಕ್ಕೆ ಎಲ್ಲಾ ತರಗತಿಗಳನ್ನು ಓದುತ್ತಾ ಉತ್ತಮ ದರ್ಜೆಯಲ್ಲಿ ಪಾಸಾಗುತ್ತಿದ್ದರೂ ಕೂಡ ದಾರಿದ್ರ್ಯ ಮಾತ್ರ ಇವರ ಬೆನ್ನು ಬಿಡಲಿಲ್ಲ. ಒಂದು ಕಡೆ ಮಲತಾಯಿಯ ಧೋರಣೆ, ಇನ್ನೊಂದು ಕಡೆ ದಾರಿದ್ರ್ಯ, ಮತ್ತೊಂದು ಕಡೆ ಸಮಾಜದಲ್ಲಿ ಜಾತೀಯತೆ. ಕಾಲೇಜಿನಲ್ಲಿ ಈತ ಉತ್ತಮವಾಗಿ ಕಲಿ ಕಲಿಯುತ್ತಿದ್ದರೂ ಕೂಡ ಅನ್ಯ ಜಾತಿಯವರು ಈತನನ್ನು ಕಂಡರೆ ಅಸಹ್ಯ ಪಡುತ್ತಿದ್ದರು, ಅನುಮಾನಿಸುತ್ತಿದ್ದರು, ಅಪಮಾನಿಸುತ್ತಿದ್ದರು. ಇದೆಲ್ಲವನ್ನು ನೋಡುತ್ತಿದ್ದ ಅಂಬೇಡ್ಕರ್ ಅವರು ಯೋಚನೆ ಮಾಡಿದರಂತೆ, <laughs> ಜಾತಿಯನ್ನು ಹೂತು ಬಿಡಲು ಲಕ್ಷ ಲಕ್ಷ ಜನರರೋ ಕಟ್ಟಿ ಕ್ರಿಯಾ ರಂಗ ಕಿಳಿದು ಹೋರಾಡಬೇಕು, ಹೋರಾಡಬೇಕು, ಹೋರಾಡಬೇಕು. ಮನದಲ್ಲಿ ಅಂದುಕೊಳ್ಳುತ್ತಿದ್ದ ಈ ವ್ಯವಸ್ಥೆಯನ್ನು ಕಂಡು ಆದ್ದರಿಂದ ಓದಿದ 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 ಕಾಲೇಜು ದಿನಗಳಲ್ಲೂ ಕೂಡ ಬಹಳ ಅದ್ಭುತವಾಗಿ ವ್ಯಾಸಂಗವನ್ನ ಮುಂದುವರಿಸಿದ್ದಾನೆ. ಇಲ್ಲಿ ಕೇಲೋಸ್ಕರ್ ಅನ್ನುವ ಗುರುಗಳಿಗೆ ಅತೀವ ಪ್ರೀತಿ ಈತನನ್ನು ಕಂಡನೆ. ದಾರಿದ್ರ್ಯವನ್ನು ಕಂಡು ಗೋಳಾಡುತ್ತಾ ಕೇಲೋಸ್ಕರ್ ಗುರುಗಳಿಗೆ ಬಂದ. ಗುರುಗಳೇ, ನನ್ನ ಪರಿಸ್ಥಿತಿ ಹೀಗಿದೆ, ಓದಬೇಕು, ಚೆನ್ನಾಗಿ ಪಾಸಾಗಬೇಕು, ಆದರೆ ದಾರಿದ್ರ್ಯ ಎದುರಾಗಿದೆ, ಏನು ಮಾಡುವುದು ಎಂದಾಗ ಅಳಲು ತೋಡಿಕೊಂಡಾಗ ಗುರುಗಳು ಹೇಳಿದರಂತೆ, ಅಪ್ಪ ನಡೆ, ನಿನ್ನನ್ನ ಅರಸರಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಬಡೋದಿ ಅರಸರಲ್ಲಿ ಕರೆದುಕೊಂಡು ಹೋಗಿದ್ದಾರಂತೆ ಕೇಲೋಸ್ಕರರು. ಈತನನ್ನು ನೋಡಿದರು ಅರಸರು, ಬುದ್ಧಿಮಟ್ಟವನ್ನು ಪರೀಕ್ಷಿಸಿದರು, ಕಂಡು ಹೇಳಿದ್ದಾರಂತೆ ಬಡೋದಿ ಅರಸರು, ಅಪ್ಪ ನಿನಗೆ ವರ್ಷಕ್ಕೆ ಐದು ರೂಪಾಯಿಗಳು, ಇಪ್ಪತ್ತೈದು ರೂಪಾಯಿಗಳು ನಾನು ಶಿಷ್ಯ ವೇತನವನ್ನು ನೀಡ್ತೇನೆ, ಚೆನ್ನಾಗಿ ಓದು ಎಂದು ಆ ಶಿಷ್ಯ ವೇತನವನ್ನು ಕೊಡಲು ಒಪ್ಪಿಕೊಂಡಿದ್ದಾರಂತೆ.
ಅಂಬೇಡ್ಕರ್ ಅವರು ನಗು ನಗುತ್ತ ಸಂತೋಷದಿಂದ, ಅಯ್ಯ ಭಗವಂತ, ನೀನಿರುವುದಾದರೆ ಈ ದೀನ ದಲಿತರ ಉದ್ಧಾರಕ್ಕೆ ಏನಾದರೂ ಮಾಡು, ನನ್ನಂತಹ ಜ್ಞಾನವುಳ್ಳವನನ್ನ, ಜ್ಞಾನ ಆರ್ಜನೆಯನ್ನು ಮಾಡುವವನನ್ನ ಉತ್ತೇಜಿಸು ಎಂದು ಮನದಲ್ಲೇ ಬೇಡಿಕೊಳ್ಳುತ್ತಿದ್ದಾಗ ಅಂತಹದ್ದೊಂದು ಒಳ್ಳೆ ಸಹಕಾರ ಸಿಕ್ಕಿತಲ್ಲ. ಸಂತೋಷಪಟ್ಟ ಭೀಮರಾವ್ ಅಂಬೇಡ್ಕರ್ ಅವರು ದಲಿತರನ್ನು ಕೀಳಾಗಿ ಕಾಣುತ್ತಿದ್ದ ಸಮಾಜವನ್ನು ಕಂಡು ಭೀಮರಾವ್ ಯಾವಾಗಲೂ ಕೂಡ ದಲಿತ ಸಮುದಾಯದ ಚಿಂತೆ ಮಾಡತೊಡಗಿದ್ದ. ಸಹಪಾಠಿಗಳಾದ ತಿಲಕ್, ಸಾವರ್ಕರ್ ದೇಶದ್ರೋಹಿಗಳೆಂದ ಆ ಸಂದರ್ಭದಲ್ಲಿ ಆಂಗ್ಲರು ಕರಿನೀರಿನ ಶಿಕ್ಷೆಯನ್ನು ವಿಧಿಸಿದ್ದರಂತೆ. ರಾಜ್ಯಶಾಸ್ತ್ರದ ವಿದ್ಯಾರ್ಥಿಯಾದ ಭೀಮನು ದಲಿತದ ಉದ್ಧಾರ ದಲಿತರ ಉದ್ಧಾರದ ಬಗ್ಗೆ ಸದಾ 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 ಕಾಲ ಚಿಂತಿಸುತ್ತಿದ್ದ. ದಲಿತರನ್ನು ಸೇರಿಸಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಅವರನ್ನು ಬಲಪಡಿಸಬೇಕು ಎಂದು ಸದಾಕಾಲ ಅವರಿಗೆ ಮಾರ್ಗದರ್ಶನವನ್ನು ನೀಡುತ್ತಾ ಇದ್ದಂತೆ ಭೀಮರಾವ್ ಅಂಬೇಡ್ಕರ್ ಅವರು. ಹೀಗಿರುವಾಗ ಒಂದು ದಿವಸ ತನ್ನ ಪದವಿಯನ್ನು ಕೂಡ ಮುಗಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಯಾವ ಬರೋದಿ ಅರಸರು ನಾಲ್ಕು ಜನ ಮಕ್ಕಳಿಗೆ ದೂರದ ಅಮೆರಿಕದಲ್ಲಿ ಓದಲು ಶಿಷ್ಯ ವೇತನವನ್ನು ಕೊಡಲು ಅರ್ಜಿ ಸಲ್ಲಿಸಿದರು, ಆಹ್ವಾನಿಸಿದ್ದರು. ಬೇರೆ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವಾಗ ಈ ಭೀಮರಾವ್ ಅಂಬೇಡ್ಕರ್ ಕೂಡ ಕೇಲೋಸ್ಕರ ಗುರುಗಳ ಸಹಕಾರದಿಂದ ಅರ್ಜಿಯನ್ನು ಕೂಡ ಈ ಅರಸರಿಗೆ ಸಲ್ಲಿಸಿದ್ದಾರೆ. ಸ್ವೀಕೃತಗೊಂಡಿದೆ. ಒಂದು ಒಪ್ಪಂದವಾಗಿ ಅವರಿಗೆ ಶಿಷ್ಯ ವೇತನವನ್ನು ಕೊಡಲು ಕೂಡ ಒಪ್ಪಿದ್ದಾರಂತೆ. ಯಾರು? ಆ ಬರೋದಿ ಅರಸರು. ಶಿಷ್ಯ ವೇತನವನ್ನು ಕೊಡ್ತೇವೆ, ಆದರೆ ನೀವು ಪದವಿಯನ್ನು ಪಡೆದು ಬೇರೆ ದೇಶದಲ್ಲಿ ಓದಿ ಹಿಂತಿರುಗಿ ಬಂದಾಗ ಹತ್ತು ವರ್ಷಗಳ ಕಾಲ ನಮ್ಮ ಸಂಸ್ಥೆಯಲ್ಲಿ ನೀವು ಕಾರ್ಯನಿರ್ವಹಿಸಬೇಕು, ಇದು ನಮ್ಮ ಮುಚ್ಚಳಿಕೆ ಎಂಬುದಾಗಿ ಮುಚ್ಚಳಿಕೆಯನ್ನು ಬರೆಸಿಕೊಟ್ಟಿದ್ದಾರೆ. ಅದರಂತೆ ಭೀಮರಾವ್ ಅಂಬೇಡ್ಕರ್ ಅವರು ಜೂನ್ ನಾಲ್ಕು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅಮೆರಿಕಕ್ಕೆ ಹಡಗಿನ ಮುಖಾಂತರ ಪ್ರಯಾಣ ಬೆಳೆಸಿದ್ದಾರೆ. ಇಂಥ ಭೀಮರಾವು ಹೋಗುವಾಗ ಹೇಳ್ತಾ ಇದ್ದಾರೆ, ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ, ಲೆಕ್ಕಿಸದಿರಿ ಬರುವ ಆಪತ್ತುಗಳ, ಲೆಕ್ಕಿಸದಿರಿ ಬರುವ ಆಪತ್ತುಗಳ, ಸತ್ತರೆ ಉಳಿಯುವುದೇನು ನಿಮ್ಮ ಬಳಿ, ನೀವೇ ಇರದೆ ಹೋದರೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಕಲಿಯುವಂತಹ ಸಂದರ್ಭ ಒದಗಿ ಬಂದಿದೆ ಭೀಮ್ರಾವ್ ಅಂಬೇಡ್ಕರ್ ಅವರಿಗೆ. ಅದರಲ್ಲೂ ನ್ಯೂಯಾರ್ಕ್ ಸಿಟಿ, ಅಮೇರಿಕ ಅಮೆರಿಕವನ್ನು ಕಂಡು, ಅಲ್ಲಿಯ ಜನವನ್ನು ಕಂಡು ಬೆಕ್ಕಸ ಬೆರಗಾದರಂತೆ. ಯಾವ ಭೇದ ಭಾವ ಇಲ್ಲ, ಉಡುಗೆ ತೊಡುಗೆಗಳನ್ನು ತೊಟ್ಟು ಅಮೆರಿಕ ಜನರು ಓಡಾಡುವುದನ್ನ ಉಣ್ಣುವುದನ್ನ ಕಂಡರೆ ಎಲ್ಲಿಲ್ಲದ ಸಂತೋಷ ಭೀಮ್ರಾವ್ ಅಂಬೇಡ್ಕರ್ ಅವರಿಗೆ. <laughs> ಓದುತ್ತಾ ಓದುತ್ತಾ ಸಂತೋಷದಿಂದ ಆ ನಗರದಲ್ಲಿ ಕಾಲ ಕಳೆಯುತ್ತಾ ಪುಣ್ಯಾತ್ಮ ಈತ ಭಾರತದಲ್ಲಿ ಪ್ರಾಂತ ಹಣಕಾಸು ವಿಕಾಸ ಎಂಬುವಂತ ಒಂದು ಪ್ರೌಢ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರಂತೆ ಆ ನ್ಯೂಯಾರ್ಕ್ ಸಿಟಿಯಲ್ಲಿ. ಆ ಪ್ರಬಂಧ ಆ ಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಗಳಿಸಿ ದಲಿತರಲ್ಲಿ ಏಕೈಕ ಒಬ್ಬ ವ್ಯಕ್ತಿ ಡಾಕ್ಟರೇಟ್ ಪಡೆದ ಅನ್ನುವಂಥ ಒಂದು ದೊಡ್ಡ ಪ್ರಶಂಸನೆಗೆ ಒಳಗಾಗಿದ್ದಾರಂತೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕವನ್ನು ತೊರೆದು ಲಂಡನ್ಗೂ ಕೂಡ ವಿದ್ಯಾಭ್ಯಾಸಕ್ಕಾಗಿ ಪ್ರಯಾಣ ಬೆಳೆಸಿದ್ದಾರೆ. ಜ್ಞಾನದ ಹಸಿವಿನಿಂದ ಓದುತ್ತಿದ್ದ ಅಂಬೇಡ್ಕರ್ ಅವರು ಶಿಷ್ಯ ವೇತನ ನೀಡುತ್ತಿದ್ರಲ್ಲ, ಅರಸರು ಮುಚ್ಚಳಿಕೆ ಬರೆಸಿಕೊಟ್ಟಿದ್ರು. ವಾಪಸ್ ಬಂದ ನಂತರ ಹತ್ತು ವರ್ಷಗಳ ಕಾಲ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಂತ ಅದು ಅವರಿಗೆ ನೆನಪಾಗುತ್ತಿತ್ತಂತೆ. ಲಂಡನ್ನಲ್ಲೂ ಕೂಡ ಓದಿ ವಿದ್ಯಾಭ್ಯಾಸವನ್ನು ಪಡೆದು ವಾಪಸ್ ಹಿಂತಿರುಗಬೇಕು. ಮಹಾರಾಜರು ಸಂದೇಶವನ್ನು ಕಳುಹಿಸಿದ್ದಾರೆ, ಯಾಕೆಂದ್ರೆ ಮುಚ್ಚಳಿಕೆ ಬರೆಸಿಕೊಟ್ಟಿದ್ದಾರಲ್ಲ. ಆದ್ದರಿಂದ ಹಿಂತಿರುಗಿ ಬರುವಾಗ ಒಂದು ಮಹಾಯುದ್ಧದ ಸಂದರ್ಭ ಅಡಗೇರಿದ್ದಾರೆ. ತನ್ನ ಪುಸ್ತಕಗಳನ್ನು ತುಂಬಿಕೊಂಡು ಭಾರತಕ್ಕೆ ಹಿಂತಿರುಗಬೇಕೆಂದು. ಆಗ ಆ ಮೊದಲ ಮಹಾಯುದ್ಧದ ಸಂದರ್ಭದಲ್ಲಿ ಹಡಗು ಸ್ಫೋಟಗೊಂಡಿತ್ತಂತೆ. ಭಾರತೀಯರು ಮತ್ತು ಹೆಂಡತಿ ರಮಾಬಾಯಿ ಕೂಡ ಅಂಬೇಡ್ಕರ್ ಅವರು ಪ್ರಾಣ ನೀಗಿದ್ದಾರೆ ಎಂದು ಯೋಚನೆ ಮಾಡ್ತಾ ಅಳುತ್ತ ಕುಳಿತಿರುವಾಗ ಅದೃಷ್ಟವಶಾತ್ ಅಂಬೇಡ್ಕರ್ ಅವರು ಬದುಕಿದ್ದರು. ಕಾರಣ, ತನ್ನೆಲ್ಲ ಪುಸ್ತಕಗಳನ್ನ ಮುಂದಿನ ಹಡಗಿನಲ್ಲಿ ತುಂಬಿ ಇವರು ಹಿಂದಿನ ಹಡಗಿನಲ್ಲಿ ಪ್ರಯಾಣವನ್ನು ಬೆಳೆಸಿದ್ದರು. ಮುಂದಿನ ಹಡಗು ಸ್ಫೋಟಗೊಂಡು ಎಲ್ಲರೂ ಕೂಡ ನೀರಿನಲ್ಲಿ ಸತ್ತು ಹೋಗಿದ್ದರು. ಆದರೆ ಮಾತ್ರ ಭೀಮರಾವ್ ಅಂಬೇಡ್ಕರ್ ಹಿಂದಿನ ಹಡಗಿನಲ್ಲಿ ಜೋಪಾನವಾಗಿ ಭಾರತಕ್ಕೆ ಹಿಂತಿರುಗಿ ಬಂದಿದ್ದಾರೆ. ಬಂದ ಈ ಅಂಬೇಡ್ಕರ್ ಅವರನ್ನ ಬರೋದೆ ಅರಸರು ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ, ಅಭಿನಂದಿಸಿದ್ದಾರೆ. ಆದರೆ ಅಂಬೇಡ್ಕರ್ ಅವರಿಗೆ ಬಹಳ ನೋವಿತ್ತಂತೆ. ಕಾರಣ, ಮೂಟೆ ಮೂಟೆಗಟ್ಟಲೆ ಪುಸ್ತಕಗಳು ಸುಟ್ಟು ಹೋಗಿದ್ದನ್ನ ಕಂಡು ಅಯ್ಯೋ ಪ್ರಾಣವೇ ಹೋಯಿತೇನೋ ಅನ್ನುವ ರೀತಿಯೊಳಗೆ ದುಃಖ ಪಡಲು ಆರಂಭಿಸಿದ್ದರು. ಆದರೆ ಬ್ರಿಟಿಷ್ ಸರ್ಕಾರ ಅದಕ್ಕೆ ಪರ್ಯಾಯವಾಗಿ ಹಣವನ್ನು ನೀಡಿದ್ದರು. ಸುಟ್ಟು ಹೋದ ಪುಸ್ತಕಗಳಿಗೆ ಒಂದಷ್ಟು ಪರಿಹಾರವನ್ನು ನೀಡಿದ್ದರು. ಆ ಪರಿಹಾರದ ಹಣವನ್ನ ಹೆಂಡತಿ ರಮಾಬಾಯಿಗೆ ಇಟ್ಟು ಈತ ಆ ಅರಸರ ಸಂಸ್ಥೆಯಲ್ಲಿ ಕೆಲಸ ಮಾಡಲು ಬಂದಿದ್ದಾರಂತೆ. ಎಲ್ಲಿಗೆ ಬಂದವರು? ಅಲ್ಲಿ ಅವರ ಸಂಸ್ಥೆಯಲ್ಲಿ ಹಣಕಾಸಿನ ಕಾರ್ಯದರ್ಶಿಯಾಗಿ ಸಾಕಷ್ಟು ವರ್ಷಗಳು ಕೆಲಸ ಮಾಡಿದರು. ಕೆಲಸ ಮಾಡುವಾಗ ಆತ ಪಟ್ಟಂತ ಕಷ್ಟ ಆಶಿಸಲ್ಲ. ಕಾರಣ, ಎಲ್ಲೂ ಉಳಿಯಲು ಜಾಗವಿಲ್ಲ, ಆತನಿಗೆ ಒಂದು ಕೊಠಡಿಯ ವ್ಯವಸ್ಥೆ ಇಲ್ಲ. ಎಲ್ಲಾದರೂ ಆತ ಬಾಡಿಗೆ ಮನೆ ಕೇಳಿದರೆ ಕೊಡುತ್ತಿಲ್ಲ. ಕಷ್ಟಪಟ್ಟು ಗುರುಗಳ ಸಹಕಾರದಿಂದ ಯಾವುದೋ ಒಂದು ತುಂಬ ಕತ್ತಲು ತುಂಬಿರುವಂತ ಒಂದು ಕೊಠಡಿಯಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಅಲ್ಲಿಂದ ಈತ ತನ್ನ ಜವಾಬ್ದಾರಿ ಕಳೆಯಿತು ಎಂದು ಮುಂಬೈಗೆ ಬಂದಿದ್ದಾರೆ. ಅಂಬೇಡ್ಕರ್ ಅವರು ಅರಸರ ಜವಾಬ್ದಾರಿಯನ್ನು ಕಳೆದುಕೊಂಡು ಮುಂಬೈಗೆ ಬಂದಿದ್ದಾರೆ. ಮುಂಬೈಗೆ ಬಂದು ಮೂಕ ನಾಯಕ ಎನ್ನುವಂತ ಒಂದು ಪತ್ರಿಕೆಯನ್ನು ಆರಂಭ ಮಾಡಿದರು. ಕೊಲ್ಲಾಪುರದ ಸಾಹು ಮಹಾರಾಜರ ಸಹಕಾರದಿಂದ ಮೂಕನಾಯಕ ಪತ್ರಿಕೆಯನ್ನು ಶುರು ಮಾಡಿ ಈ ದೀನ ದಲಿತರ ಉದ್ಧಾರಕ್ಕೋಸ್ಕರ ಪತ್ರಿಕೆ ಮುಖೇನ ಕಾಂಗ್ರೆಸ್ ಪಕ್ಷವನ್ನು ಸೇರಿದರು, ದುಡಿದರು. ಆದರೆ ಇವರು ಕಾಂಗ್ರೆಸ್ ಪಕ್ಷದವರು ಜನಗಳಿಗೆ ಒಳ್ಳೆಯದನ್ನು ಮಾಡುವುದಿಲ್ಲ ಎಂದು ತಿಳಿದು ಪಕ್ಷವನ್ನು ಬಿಟ್ಟರು. ತಾವೇ ಬ್ಯಾರಿಸ್ಟರ್ ಆಗ್ಬೇಕು ಅಂತ ಮತ್ತೆ ಲಂಡನ್ನಿಗೆ ಹೋದರು. ಬ್ಯಾರಿಸ್ಟರ್ ವ್ಯಾಸಂಗವನ್ನು ಮುಗಿಸಿ ವಾಪಸ್ ಬಂದರು. ಏನು ದಿನ ಬೆಳಗಾದರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ರೈತರ ಪರ ಚಳುವಳಿಗಳನ್ನು ಮಾಡುತ್ತಾ, ಜನಸಂಘಟನೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದರು. ಬಹಳ ವಿಶೇಷ ಅಂತಂದ್ರೆ ಒಂದು ದೊಡ್ಡ ಸಮ್ಮೇಳನ ನಡೆಯುತ್ತೆ. ಹತ್ತು ಸಾವಿರ ಜನಕ್ಕಿಂತಲೂ ಹೆಚ್ಚು ಸೇರಿರುವಂತ ಒಂದು ದಲಿತರ ಸಮಾವೇಶ. ಪ್ರಪ್ರಥಮ ಬಾರಿಗೆ ಎಲ್ಲರನ್ನು ಕೂಡ ಒಗ್ಗೂಡಿಸಿ ಸಮಾವೇಶ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ದಾರೆ.
ಒಂದು ಕೆರೆಯಲ್ಲಿ ಕೆರೆಯ ವಿವಾದ, ಅದು ನೀರು ಮುಟ್ಟಿದರೆಂದು ಹತ್ತು ಸಾವಿರ ದಲಿತರು ಕೆರೆಯನ್ನು ಮುಟ್ಟಿ ಮಹಾಡ್ ಎಂಬುವಂತ ಒಂದು ಗ್ರಾಮದಲ್ಲಿ ಆ ಸಮಾವೇಶ ನಡೆದದ್ದು. ಎಲ್ಲ ಸವರ್ಣೀಯರು ಸೇರಿ ಹತ್ತು ಸಾವಿರ ಈ ದೀನ ದಲಿತರನ್ನ ಒಡೆದು ಬಡಿದಿದ್ದಾರೆ. ಅಲ್ಲಿನಿಂದ ಮನಃ ಪರಿವರ್ತನೆ ಆಯಿತು ಡಾಕ್ಟರ್ ಬಿ ಆರ್ Ambedkar ಅವರಿಗೆ. ಅಯ್ಯೋ, ನಾನು ಹೀಗಿದ್ದರೆ ಸರಿ ಹೋಗದು, ಏನಾದ್ರೂ ಮಾಡಬೇಕು, ಏನಾದ್ರೂ ಮಾಡಬೇಕು ಎಂದು ಪ್ರತಿ ಕ್ಷಣವೂ ಕೂಡ ಅವರು ತನ್ನ.